ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha
ದಿನ ಬೆಳಗಾದ್ರೆ ಕಸ ಎತ್ತಿಲ್ಲ ಅಂತ ಬಿಬಿಎಂಪಿಗೆ ಹಿಡಿಶಾಪ ಹಾಕೋ ಜನರಿದ್ರೆ ಈ ಸ್ಟೋರಿ ನೋಡಿ. ಇನ್ಮುಂದೆ ಕಸದ ರಾಶಿ ಕಂಡು ಬಿಬಿಎಂಪಿ ಮೇಲೆ ಸಿಟ್ಟಾಗೋ ಹಾಗಿಲ್ಲ. ಇನ್ಮುಂದೆ ಬೆಂಗಳೂರಿನ ಕಸಕ್ಕೂ ಬಿಬಿಎಂಪಿಗೂ ಸಂಬಂಧವೇ ಇಲ್ಲ. ಯಾಕೆ ಅಂತೀರಾ? ಹಾಗಾದ್ರೆ ಇನ್ಮುಂದೆ ಕಸ ಎತ್ತೋಕೆ ಯಾರು ಬರ್ತಾರೆ? ಈ ಸ್ಟೋರಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಬೆಂಗಳೂರಲ್ಲಿ ಉತ್ಪತ್ತಿಯಾಗುವ ಕಸ ವಿಲೇವಾರಿ ಜವಾಬ್ದಾರಿ ಬಿಬಿಎಂಪಿಯದ್ದು. ಹೀಗಾಗಿ ಎಲ್ಲೇ ಕಸದ ರಾಶಿ ಕಂಡ್ರು ಜನ ಬಿಬಿಎಂಪಿಗೆ ಹಿಡಿಶಾಪ ಹಾಕಿ ಮುಂದಕ್ಕೆ ಹೋಗ್ತಿದ್ರು. ಆದ್ರೆ ಇನ್ಮುಂದೆ ಬಿಬಿಎಂಪಿಗೂ ಬೆಂಗಳೂರಿನ ಕಸಕ್ಕೂ ಸಂಬಂಧವೇ ಇರೋದಿಲ್ಲ. ಬೆಂಗಳೂರಿನ ಕಸದ ವಿಲೇವಾರಿ ಜವಾಬ್ದಾರಿ ಬಿಬಿಎಂಪಿ ಬದಲಿಗೆ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ಕಂಪನಿ ನಿಯಮಿತ ಸಂಸ್ಥೆಗೆ ನೀಡಲಾಗಿದೆ. ಹೌದು, ಬೆಂಗಳೂರಿನ ಕಸ ವಿಲೇವಾರಿ ಹೊಣೆ ಇನ್ಮುಂದೆ ಬಿಎಸ್ಡಬ್ಲ್ಯೂಎಂಎಲ್ಗೆ ನೀಡುವಂತೆ ಸರ್ಕಾರ ಸೂಚಿಸಿದೆ. ಈ ಹಿನ್ನೆಲೆ ಜೂನ್ ಒಂದರಿಂದ ಕಸ ಎತ್ತೋ ಕೆಲಸ ಈ ಸಂಸ್ಥೆ ಮಾಡುತ್ತೆ. ಜೂನ್ ಒಂದರಿಂದ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಕಂಪನಿ ಇಡೀ ರಾಜಧಾನಿಯ ಕಸದ ನಿರ್ವಹಣೆ ಮಾಡಲಿದೆ. ಜೂನ್ ಒಂದರಿಂದ ಈ ಸಂಸ್ಥೆ ಮನೆ ಮನೆಯಿಂದ ಆಟೋದಲ್ಲಿ ಕಸ ಸಂಗ್ರಹಣೆ ಮಾಡಿಸಿ ಕಸವನ್ನ ಟಿಪ್ಪರ್ ಲಾರಿಗಳ ಮೂಲಕ ಕಸ ಸಂಸ್ಕರಣಾ ಘಟಕಕ್ಕೆ ಸಾಗಾಣಿಕೆ ಮಾಡಲಿದೆ. ಪೌರ ಕಾರ್ಮಿಕರು, ಗುತ್ತಿಗೆ ಕಾರ್ಮಿಕರು ಬಿಬಿಎಂಪಿ ಅಧೀನದಲ್ಲಿ ಕೆಲಸ ಮಾಡಿದ್ರೆ ಅತ್ತ ಆಟೋ, ಟಿಪ್ಪರ್, ಕಾಂಪ್ಯಾಕ್ಟರ್ ಚಾಲಕರು, ಸಹಾಯಕರು ನೂತನ ಸಂಸ್ಥೆಯ ವ್ಯಾಪ್ತಿಗೆ ಬರಲಿದ್ದಾರೆ. ಅವರಿಗೆ ಕಂಪನಿಯಿಂದ ವೇತನ ಕೂಡ ನೀಡಲಾಗುತ್ತೆ. ಇತ್ತ ರಾಜ್ಯ ಸರ್ಕಾರ ಹಾಗೂ ಬಿಬಿಎಂಪಿಯಿಂದ ವಾರ್ಷಿಕವಾಗಿ ಕಂಪನಿಗೆ ಅನುದಾನ ನೀಡಲಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.